ರಾಜ್ಯದಲ್ಲಿ ಇನ್ಮುಂದೆ ಬೋರ್ವೆಲ್ ಕೊರೆಸಲು ಈ ನಿಯಮ ಕಡ್ಡಾಯ. ಕೊಳವೆ ಬಾವಿಗಳನ್ನು ಸಮರ್ಪಕವಾಗಿ ಮುಚ್ಚದೆ ಚಿಕ್ಕ ಮಕ್ಕಳು ಬಿದ್ದು ಹೋಗುವ ಅವಘಡಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಇರುವಂತಹ ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸುವ ಉದ್ದೇಶದಿಂದ ಕರ್ನಾಟಕ ಅಂತರ್ಜಲ ಅಧಿನಿಯಮ 2011 ಹಾಗೆ ನಿಯಮಾವಳಿ 2012ಕ್ಕೆ ತಿದ್ದುಪಡಿಯ ಸಂಬಂಧ ರಾಜ್ಯ ಸರ್ಕಾರ ರಾಜ್ಯಪತ್ರವನ್ನು ಹೊರಡಿಸಿದೆ. ಕರ್ನಾಟಕ ಅಂತರ್ಜಲ ಅಧಿನಿಯಮ 2024 ಇದಕ್ಕೆ 2025ರ ಜನವರಿ ತಿಂಗಳ 9ನೇ ದಿನಾಂಕದಂದು ರಾಜ್ಯಪಾಲರ ಒಪ್ಪಿಗೆ ದೊರೆತಿದ್ದು, ಸಾಮಾನ್ಯ ತಿಳುವಳಿಕೆಗಾಗಿ ಇದನ್ನು 2025ರ ಕರ್ನಾಟಕ ಅಧಿನಿಯಮ ಸಂಖ್ಯೆ 10 ಎಂಬುದಾಗಿ ಕರ್ನಾಟಕ ರಾಜ್ಯಪತ್ರದಲ್ಲಿ ಪ್ರಕಟಿಸಬೇಕೆಂದು ಆದೇಶಿಸಲಾಗಿದೆ. ಕರ್ನಾಟಕ ಅಂತರ್ಜಲ ನಿರ್ವಹಣೆ ಅಧಿನಿಯಮ 2024ರ ಅನುಮತಿಯಂತೆ ಕರ್ನಾಟಕ ಇದರ ಅಂತರ್ಜಲದ ಅಧಿನಿಯಮ 2011ನ್ನು ತಿದ್ದುಪಡಿ ಮಾಡಲು ಒಂದು ಅಧಿನಿಯಮ. ಇನ್ಮುಂದೆ ಕಂಡುಬರುವಂತಹ ಉದ್ದೇಶಗಳಿಗಾಗಿ ಕರ್ನಾಟಕ ಅಂತರ್ಜಲ ಹಾಗೆ ನಿರ್ವಹಣೆಯ ನಿಯಮ ಹಾಗೆ ಅಧಿನಿಯಮ 2024ನ್ನು ಕರೆಯತಕ್ಕದ್ದು. ಎರಡು ಪ್ರಕರಣಗಳ ಎರಡು ತಿದ್ದುಪಡಿ. ಕರ್ನಾಟಕ ಅಂತರ್ಜಲ ನಿರ್ವಹಣೆಯ ಅಧಿನಿಯಮ 2011ರಲ್ಲಿ ಎರಡನೇ ಪ್ರಕರಣದ ಖಂಡದ ತರುವಾಯ ಈ ಮುಂದಿನದನ್ನು ಸೇರಿಸತಕ್ಕದ್ದಾಗಿದೆ. ಅನುಷ್ಠಾನ ಏಜೆನ್ಸಿಯು ಎಲ್ಲ ವ್ಯಾಕರಣದ ವ್ಯಾಪ್ತಿಯೊಂದಿಗೆ ಸಜಾತಿಯ ಪಂದ್ಯಾವಳದೊಂದಿಗೆ ಕೊರೆವೆ ಬಾವಿ ಹಾಗೆ ಕೊಳವೆ ಬಾವಿಗಳನ್ನು ಕೊರೆಯುವಂಥದ್ದು, ನಿರ್ವಹಿಸುವಂಥದ್ದು ಹಾಗೆ ನೀರನ್ನು ನೇರವಾಗಿ ಅಥವಾ ಗುತ್ತಿಗೆದಾರರ ಮುಖಾಂತರವಾಗಿ ಸರಬರಾಜು ಮಾಡುವುದನ್ನು ಕೈಗೊಳ್ಳುವ ಸಂಬಂಧದಲ್ಲಿ ಸರ್ಕಾರ ಏಜೆನ್ಸಿ ಸಾರ್ವಜನಿಕ ಅಥವಾ ಖಾಸಗಿ ಉದ್ಯಮವನ್ನು ಪ್ರಾರಂಭಿಸುವಂಥದ್ದಾಗಿದೆ. 11ಎಯ ಅಧಿಸೂಚನೆಯ ಪ್ರಕಾರ ಪ್ರದೇಶದ ಹೊರತಾದ ಪ್ರದೇಶಗಳಲ್ಲಿ ಭೂಮಾಲೀಕ ಅಥವಾ ಅನುಷ್ಠಾನ ಏಜೆನ್ಸಿಯು ಅಂತರ್ಜಲವನ್ನು ತೆಗೆಯುವ ಹಾಗೆ ಬಳಸಲು ತೆಗೆದುಕೊಳ್ಳಬೇಕಾದ ಕ್ರಮವನ್ನು ಭೂಮಿಯ ಅಥವಾ ಆವರಣಗಳ ಮಾಲೀಕ ಅಥವಾ ಅನುಷ್ಠಾನ ಏಜೆನ್ಸಿಯು ಕೊಳವೆ ಬಾವಿಯನ್ನ ತೋಡುವ ಮೊದಲು ಕನಿಷ್ಠ 15 ದಿನಗಳ ಮುಂಚಿತವಾಗಿ ಸರ್ಕಾರ ಕಾಲಕಾಲಕ್ಕೆ ಅಧಿಸೂಚನೆಯಂತೆ ಸ್ಥಳೀಯ ಪ್ರಾಧಿಕಾರದ ಅಧಿಕಾರಿ ಅಥವಾ ನಗರ ಸ್ಥಳೀಯ ಸಂಸ್ಥೆಗೆ ಲಿಖಿತದಲ್ಲಿ ತಿಳಿಸಬೇಕಾಗುತ್ತೆ. ಕೊಳವೆ ಬಾವಿ ಅಥವಾ ಕೊಳವೆ ಬಾವಿಯನ್ನು ಕೊರೆಸುವುದನ್ನು ಪೂರ್ಣಗೊಳಿಸಿದ ನಂತರ ತಕ್ಷಣ ಕೊಳವೆಯು ಏಜೆನ್ಸಿ ಅಥವಾ ಅನುಷ್ಠಾನ ಏಜೆನ್ಸಿಯು ಕೊಳವೆ ಬಾವಿಯನ್ನ ಮಾರಣಾಂತಿಕ ಆಕಸ್ಮಿಕ ತಡೆಯಲು ಸುರಕ್ಷತಾ ಕ್ರಮಗಳನ್ನು ಬೋಲು ಮತ್ತು ನಟ್ಟುಗಳೊಂದಿಗೆ ಸ್ಟೀಲ್ ಮುಚ್ಚಳದ ಮೂಲಕ ಅಥವಾ ಪ್ರೈಡ್ ಮಾಡಲಾದ ಮುಚ್ಚಳದ ಮೂಲಕ ಯುಕ್ತವಾಗಿ ಮುಚ್ಚತಕ್ಕದ್ದು. ಹೀಗೆ ಹಲವು ನಿಯಮಗಳನ್ನು ಇಲ್ಲಿ ತಿಳಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.